Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಹೋಟೆಲಿಂದ ಇವಾಗ ಹೋಗ್ತಾ ಇದ್ದೀವಿ. ಚೆಕ್ಔಟ್ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಮಾರ್ಗನ್ ಹೌಸ್ ಅಂತ ಹೇಳಿದ್ನಲ್ವಾ, ಇಲ್ಲಿಂದ ಈಗ ನಾವು ದುರ್ಪಿನ್ ಮೊನೆಸ್ಟ್ರಿಗೆ ಹೋಗ್ತಾ ಇದ್ದೀವಿ.
ಭಯ ಬ್ರೇಕ್ ಪಾರ್ಕ್ ಆಯೆ.
फ्लाइट में रहता है, फ्लाइट के ऊपर से जैसे देखते हैं दिख रहा है।
ಹ್ಮ್ ವಾವ್, ಸೂಪರ್ ವಿ.
ಈ ಕಡೆ ನಿಂದ್ರು, ಫೋಟೋ ತೆಗಿತೀನಿ.
ಅವನು ಬರೀ ಇವನಿಗೆ ಇರಿಟೇಷನ್ ಮಾಡತ್ತಾನ ಕುಶಲಿಗೆ. ಯಪ್ಪ, ಬಿದ್ದೆ ಅಂದ್ರೆ ಹೆಂಗೆ ಕಾಣತದ ನೋಡ್ರಿ ಅಲ್ಲ, ಆಕಾಶಕ್ಕೆ ಮ್ಯಾಲೆ ಐತೆ ಅನ್ಬೇಕು, ಹಂಗೆ ಟಚ್ ಆಗೈತೆ ಅನ್ಬೇಕು.
ಏ ನಿಂತಿದ್ರು ಖುಷು
ಈ ಚಿಕ್ಕ ಚಿಕ್ಕ ಮನೆಗಳು.
ತೆಗ್ರಿಪ್ಪ, ಇಲ್ಲಿ ಬಿದ್ರಲ್ಲಿ.
ಹ್ಞೂ ಹ್ಞೂ ವಿಡಿಯೋ ಆತೀಗ ಒಂದು ನಿಮಿಷದ್ದು.
ನಮ್ಗಂತೂ ಇಲ್ಲಿ ಈ ಪ್ಲೇಸ್ನ ನೋಡ್ತಾ ಇರಬೇಕಿದ್ರೆ ಇನ್ನೇನು ಆಕಾಶಕ್ಕೆ ಕೈ ಹಾಕಿ ಮುಟ್ತಾ ಇದ್ದೇವೆ ಅನ್ನೋ ಅನ್ನುವಂಥ ಫೀಲ್ ಆಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮೋಡ ಕಾಣಿಸ್ತಾ ಇದೆ. ಯಾರೋ ಪೇಂಟ್ ಮಾಡಿ ಇಟ್ಟಿದಾರಪ್ಪ ಅಂತ ಅನಿಸ್ತಾ ಇತ್ತು, ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಈ ಒಂದು ಪ್ಲೇಸಿಗೆ ನಮಗೆ ಅಲೋ ಇರಲಿಲ್ಲ ಇಲ್ಲಿ ಹೋಗ್ಲಿಕ್ಕೆ, ಯಾಕಂದ್ರೆ ಇಲ್ಲಿ ಮೊದಲಿಗೆಲ್ಲ ಹೋಗ್ಲಿಕ್ಕೆ ಅಲೋ ಇತ್ತಂತೆ. ಆದ್ರೆ ಇವಾಗ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಿ ಅಲ್ಲೆಲ್ಲ ಬಿಸಾಕ್ತಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಒಳಗಡೆ ನಮಗೆ ಬಿಡ್ಲಿಲ್ಲ. ನಾವು ಜಸ್ಟ್ ಹೊರಗಡೆಯಿಂದನೇ ನೋಡ್ಕೊಂಡ್ವಿ. ನೋಡ್ಲಿಕ್ಕೆ ಸೇಮ್ ಟು ಸೇಮ್ ಕಾಶ್ಮೀರ ತರನೇ ಕಾಣಿಸ್ತಾ ಇತ್ತು. ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತ ಜಾಗ ಇದು. ಇಲ್ಲಿ ಬಂದ್ರಂತೂ ತುಂಬಾ ಅಂದ್ರೆ ತುಂಬಾನೇ ಪೀಸ್ಫುಲ್ ಅಂತ ಅನಿಸ್ತಾ ಇತ್ತು. ಇನ್ನೇನು ಕೈ ಹಾಕಿ ಮುಟ್ಬಿಡ್ಬೋದು ನಾವು ಆಕಾಶನೇ ಅನ್ನುವಂತ ನಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಅಂತೂ ನಾವು ತುಂಬಾ ಹೊತ್ತು ಟೈಮ್ನ ಕಳೆದ್ವಿ. ಬೆಳಗ್ಗೆ ಕೂಡ ಈ ಜಾಗಕ್ಕೆ ಬಂದಿದ್ವಿ ನಾವು ಮಾರ್ಗನ್ ಹೌಸ್ ಇಂದ. ಬೆಳಗ್ಗೆನೆ ಬೆಳಗ್ಗೆನೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಇವಾಗ ಮತ್ತೆ ಹೋಗ್ತಾ ಇರುವ ಟೈಮಿಗೆ ಮತ್ತೆ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತ ಜಾಗ ಇದು.
ಹಾಂ,
ಕೊನೆಗೂ ನಾವೀಗ Durpin Monastery ಅನ್ನುವಂಥ ಒಂದು ಪ್ಲೇಸಿಗೆ ಬಂದ್ವಿ. ಇಲ್ಲಿ ಅಂತೂ ಭಜನೆ ಏನೋ ಮಾಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇತ್ತು. ಆ ಭಜನೆ ಸೌಂಡು ಅದೆಲ್ಲ ಕೇಳ್ತಾ ಇದ್ರೆ ನಾವು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೋಬೇಕು, ನಮ್ಮ ಮನ್ಸು ಏನೋ ಒಂಥರ ತೇಲಾಡ್ತಾ ಇರೋ ರೀತಿಯಾಗಿ ಅನಿಸ್ತಾ ಇತ್ತು. ಅಷ್ಟು ಬ್ಯೂಟಿಫುಲ್ ಆಗಿ ಅನಿಸ್ತಾ ಇತ್ತು. ಇನ್ನು ಈ Durpin Monastery ಬಗ್ಗೆ ಹೇಳ್ಬೇಕು ಅಂತಂದ್ರೆ, Durpin Monastery ಪ್ರವಾಸದ ಆಕರ್ಷಣೆಯಾಗಿದೆ ಅಂತ ಹೇಳ್ಬೋದು. ಹಾಗೆ ಹಿಮಾಲಯದ ಆತ್ಮ ಕೂಡ ಅಂತ ಕರಿಬೋದು. ಪಶ್ಚಿಮ ಬಂಗಾಳದ ಕಾಲಿಂಪಾಂಗಿನ ಹಸಿರು ಬೆಟ್ಟಗಳ ನಡುವೆ ಅಡಗಿರುವ ದುರ್ಪಿನ್ ಮಠವು ಆಧ್ಯಾತ್ಮಿಕ ಬೆಳಕು ಮತ್ತು ನೆಮ್ಮದಿಯ ದೀಪಸ್ತಂಭವಾಗಿ ಹೊಳೆಯುತ್ತಿದೆ ಅಂತ ಕೂಡ ಹೇಳ್ಬೋದು.
ಅವರು ಬರತ್ತಾರ ತಡಿ.
ದುರ್ಪಿನ್ ಬೆಟ್ಟದ ತುದಿಯಲ್ಲಿ ನೆಲೆಗೊಂಡಿರುವ ಈ ಪವಿತ್ರ ಮಠವು ಶಾಂತಿ, ನೆಮ್ಮದಿ, ಆಧ್ಯಾತ್ಮಿಕ ಇದೆ ಅಂತ ಹೇಳಿ ಕರಿಬೋದು. ನಾವು ಹೊರಗಡೆಯಿಂದನೇ ನೀಟಾಗಿ ಎಲ್ಲ ವಿಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಕೆಲವೊಂದು ಫೋಟೋಸ್ ಕೂಡ ನಾವಿಲ್ಲಿ ತಗೊಂಡ್ವಿ. ಇಲ್ಲಿ ಕಾಂಚನಜುಂಗ ಅತ್ಯದ್ಭುತ ನೋಟವಾಗಿದೆ. ಕಾಂಚನಜುಂಗ ಅಂದ್ರೆ ಇದು ಕಾಂಚನಜುಂಗ ಒಂದು ಬೆಟ್ಟ, ಆ ಬೆಟ್ಟದ ಮೇಲೆ ಈ ಒಂದು ಮಠ ಇದೆ ಅಂತ ಹೇಳ್ಬೋದು. ದುರ್ಪಿನ್ ಬೆಟ್ಟಗಳಲ್ಲಿ ತುದಿಯಲ್ಲಿರುವ ಒಂದು ಮಠ ಅಂತ ಹೇಳಿ ಕರಿಬೋದು. ಅತ್ಯಂತ ಹಳೆಯ ಟಿಬೆಟಿನ್ ಮಠ ಒಂದಾಗಿದೆ ಇದರಲ್ಲಿ. ಈ ಸುಂದರ ಮಠವು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾಗಿದೆ. ಈ ಒಂದು ಸ್ಥಳಕ್ಕೆ ಕಾಂಚನಜುಂಗ ಎಂದು ಕೂಡ ಕರೆಯುತ್ತಾರೆ. ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಿಲ್ಲಿ ಒಳಗಡೆ ಪೂಜೆ ಏನೋ ನಡೀತಾ ಇತ್ತು, ಹಾಗೆ ಭಜನೆ ಮಾಡ್ತಾ ಇದ್ರು. ಸೊ ಅದನ್ನು ಕೂಡ ನಾನಿಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋ ಮಾಡ್ಕೊಂಡು ಹಾಗೆ ಡೈರೆಕ್ಟ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ವಾಯ್ಸ್ ಓವರ್ ಎಲ್ಲ ಏನು ಹಾಕ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಭಜನೆ ಎಲ್ಲ ಮಾಡ್ತಾ ಇದ್ರಲ್ವಾ, ಸೊ ಆ ಸೌಂಡ್ ಕೂಡ ಚೆನ್ನಾಗಿತ್ತು. ಅದಕ್ಕೆ ನಾನು ಹಾಗೆ ಆ ಹಾಕಿದ್ದೀನಿ ವಿಡಿಯೋನ. ಇದ್ರ ನೆಕ್ಸ್ಟ್ ನಾವು ಹೋಗ್ತಾ ಇರುವಂತ ಪ್ಲೇಸ್ ಅಂತಂದ್ರೆ ರೋಪ್ ಹೇಗೆ ಹೋಗ್ಬೇಕು ಅಂತ ಹೇಳಿ ಇಲ್ಲಿ ಒಂದ್ ಸ್ವಲ್ಪ ಟೈಮ್ನ ಕಳಿಬೇಕಲ್ವಾ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಇದ್ರ ಸುತ್ತನೂ ಬೆಟ್ಟ ಕಾಣಿಸ್ತಾ ಇತ್ತು. ಸೈಡಲ್ಲೆಲ್ಲ ನಿಂತ್ಕೊಂಡು ನೋಡಿದ್ರೆ ಒಂದು ಸೂಪರ್ ಆಗಿರುವಂತ ವ್ಯೂಸ್ ಅಂತ ಹೇಳ್ಬೋದು. ಹಾಗೆ ಈ ರೀತಿ ಕೈಯಿಂದ ತಿರುಗಿಸ್ತಾ ತಿರುಗಿಸ್ತಾ ಒಂದ್ ರೌಂಡ್ ಹಾಕಿ ಮತ್ತೆ ಒಂದ್ ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ. ಹಾಗೆ ಸುತ್ತಮುತ್ತ ಎಲ್ಲ ವಾತಾವರಣ ನೋಡಿದ್ವಿ. ನಂಗಂತೂ ಇಲ್ಲಿ ನಿಜವಾಗ್ಲೂ ನಾನು ಆಕಾಶದಲ್ಲೇ ಇದ್ದೇನೇನೋ ಅನ್ನುವಂತ ಒಂದು ಫೀಲ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿರುವಂತ ಜಾಗ ಇದು. ಇಲ್ಲಿ ಬಂದ್ಮೇಲಂತೂ ಇವತ್ತಂತೂ ಸ್ವಲ್ಪ ಮೋಡ ಕ್ಲೌಡ್ ಕೂಡ ಕಡಿಮೆ ಇರೋದ್ರಿಂದ ಆ ಅಂದ್ರೆ ನಮಗೆಲ್ಲ ನೀಟಾಗಿ ಕಾಣಿಸ್ತಾ ಇತ್ತು. ಕೆಲವೊಂದ್ ಸಡೆ ಕೆಲವೊಂದ್ ಕಡೆ ಏನಾಗ್ತಾ ಇತ್ತು ಅಂದ್ರೆ ನಮಗೆ ಕಾಣಿಸ್ತಾ ಇರ್ಲಿಲ್ಲ, ಮೋಡ ಎಲ್ಲ ಮುಚ್ಕೊಂಡ್ ಬಿಡ್ತಾ ಇತ್ತು. ಇವತ್ತಂತೂ ತುಂಬಾ ಚೆನ್ನಾಗಿರುವಂತ ವೆದರ್ ಇತ್ತು. ಹಾಗೆ ನೋಡ್ಲಿಕ್ಕೆ ಕೂಡ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಹಾಸ್ಟೆಲ್. ಇಲ್ಲಿರುವಂತವ್ರು ಅಲ್ಲಿ ಇರ್ತಾರೆ.
ಮಾಡ್ಯಾನ್ ಬಿಡು ಈಗ ಕೆಳಗಿಂದ.
ಮಾಡತ್ತ ನೋಡ, ಚೆಕ್ ಮಾಡಿ ಮಾಡತ್ತ ನೋಡ ಅಲ್ಲಿ.
ಹ್ಮ್. ಎಂಜಾಯ್ ಮಾಡೋಣ.
ಇದ Durpin Monastery ಅದ ಇದು ಎಲ್ಲ. Durpin Monastery ಅಂದೈತಲ್ಲ, ಅದ್ರದ್ದು ಇವೆಲ್ಲ ಈ ಟೈಪ್ ಮಾಡೋದು. ಹೆಂಗಲ್ಲ ಹಿಂದೆ ಬ್ಯಾಕ್ಗ್ರೌಂಡ್ ವ್ಯೂ ಹೆಂಗೈತೆ ನೋಡದ.
ಅವ್ರ ಯಾಕ ಬಂದಿಲ್ಲ ಬಾಳೆ, ಹೋಗೋಣ.
ಹೋದ್ರೇನವ್ರು?
ಲೇಟ್ ಆಗಿದೆ.
ಹಾಂ, ಇಲ್ಲ.
ಯಾಕೆ ಕುಂತಾರೆ ನಾವು? ಅದು ಗಟ್ರ ಬೀಳ್ತಿ ನೋಡ್ ಒಳಗ. ಖುಷ.
ಇನ್ನೊಂದು ಏನಪ್ಪ ಅಂತ ಅಂದರೆ, ಇದು ಒಂದು ಪ್ಲೇಸ್ ಅಂತ ಅಲ್ಲ, ಸಿಕ್ಕಿಮ್ ಆಗಲಿ, ಗ್ಯಾಂಗ್ಟಾಕ್ ಆಗಲಿ, kalimpong ಆಗಲಿ, ಮತ್ತು ನಾವೇನು ಈ ಕಡೆ ಏನು ಪ್ಲೇಸಿಗೆ ಬಂದ್ವಲ್ವ, ಇಲ್ಲಿ ಎಷ್ಟು ಸ್ವಚ್ಛತೆ ಮೇಂಟೈನ್ ಮಾಡಿದ್ದಾರೆ ಅಂದರೆ ಪರಿಸರದಲ್ಲಿ ಒಂದು ಪ್ಲಾಸ್ಟಿಕ್ ಕೂಡ ಯೂಸ್ ಮಾಡಿಲ್ಲ. ಹಾಗೆ ಎಲ್ಲೂ ಪ್ಲಾಸ್ಟಿಕ್ ಬೀಸಾಕೋ ಆಗಿಲ್ಲ. ಎಲ್ಲ ಕಡೆ ಅಲ್ಲಿ ಇಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ, ಸೊ ಅಲ್ಲೇ ಹಾಕಬೇಕು. ಎಲ್ಲಿ ಬೇಕಲ್ಲಿ ನಾವು ಈಗ ಯೂರಿನ್ ಪಾಸ್ ಮಾಡುವಾಗಿಲ್ಲ, ಎಲ್ಲ ಕಡೆನೂ ಟಾಯ್ಲೆಟ್ಸ್ನ ಮಾಡಿದ್ದಾರೆ.
ಹ್ಮ್.
ಹಾಂ, ವ್ಯೂ ಪಾಯಿಂಟ್ ಅಲ್ಲ, ಚಲ. Durga Mandir view point.
Durga Mandir view point.
Durga Mandir ಈ ಮಂಗಲಧಾರ.
Durga Mandir Mangaldhara.
ಹ್ಞೂ.
ಚಲೋ.
ಇವಂದೇ ಅಲ್ಲ, ಒಂದ್ ಮೂರ್ ಸತ ಹತ್ತಿಳಿದ್ ಬಂದಿವ.
ಖುಷು ಚಲೋ, ಧೀರೆ ಧೀರೆ ಚಲೋ.
ಇವತ್ತು ವಾಚ್ ಇವನಿಗೆ ಹಾಕ್ತಂತಡಿ ಕುಶಲ.
ಯಾಕೆ?
ಎಷ್ಟು ನಡೀತಿ ಅಂತ ಗೊತ್ತಾಗ್ಬೇಕಲ್ಲ.
ನಿಧಾನ ನಡ್ರಿಪ್ಪ.
ಅಮ್ಮ ಕಾಲು.
ಇಲ್ಲ ನೋಡ ಖುಷು, ಎಲ್ಲಿ ಹೊಂಟಿ? ದುರ್ಗಾ ಮಂದಿರ್ ಮಂಗಲಧಾರ.
ನಾಯಿ.
ಮಣಿ ಏನ್ಲಿ ಮತ್ತದು?
ಗೊತ್ತಿಲ್ಲಪ್ಪ, ಮನಿನ ಅನ್ಸುತ್ತೆ ಅದು.
ಹಾಂ, ಮಣಿ
ಮನಿನ ಅನ್ಸುತ್ತೆ. ಹ್ಞೂ.
ದುರ್ಗಾ ಮಂದಿರ ನೇನು?
ಇದ ಮಂದಿರ.
घर नहीं है, मंदिर है। शिव है, शिव मंदिर है, ऐसे नहीं।
व्यू तो वहीं पे, व्यू तो वहीं पे ये मंदिर बंद है, यही मंदिर।
भगवान ऐसे नहीं बोलते, ऐसे बोलते हैं। इसके अंदर मंदिर है।
ಚಲೋ ಚಲೋ.
सूरज ऊपर से देखो।
ಇಲ್ಲಿ ಒಂದು ದೇವಿಯ ದೇವಸ್ಥಾನ ಇತ್ತು. ಸೊ ಇಲ್ಲಿ ನಾವು ದೇವ ದರ್ಶನ ಮಾಡಿಕೊಂಡು ಇದಾದ ನಂತರ ಇದು ಪಕ್ಕದಲ್ಲೇ ಒಂದು ಮನೆ ಇದೆ, ಅಲ್ಲಿಯೂ ನೋಡ್ಬಿಟ್ರೆ ಅಂತೂ ವ್ಯೂಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಡ್ಯಾಡಿ, ನಿನ್ ದೇವಸ್ಥಾನಕ್ಕೆ ಕರಿಯಾತಾರ. ತಡಿ, ನಾನು ಮಾಡ್ತತೆ. ತಡಿ, ಇದು ಮಾಡ್ಬೇಕು.
ನಮಸ್ತೆ ಮಾಡಿ, ಈ ಕೆಳ ಮುಖ ನಮಸ್ತೆ ಮಾಡಿ.
ಹ್ಞೂ, ಬ್ಯೂಟಿಫುಲ್ ಐತಲ್ಲ ಮಂದಿರ.
ಇದಕ್ ನೀ ಕುಂದ್ರತಿ. ಮಮ್ಮಿ, ಇದಕ್ ನೀ ಕುಂದ್ರತಿ.
ಹ್ಞೂ.
ದೇವಸ್ಥಾನದ ಪಕ್ಕದಲ್ಲೇ ಒಂದು ಮನೆ ಇತ್ತು. ಸೊ ಆ ಮನೆಗೆ ನಾವು ಕೇಳಿದ್ವಿ, ನಿಮ್ಮ ಬಾಲ್ಕನಿಯಲ್ಲಿ ನಿಂತ್ಕೊಂಡು ವ್ಯೂಸ್ನ ನೋಡ್ಬೋದಾ ಅಂತ ಹೇಳಿ. ಅವರು ಪರ್ಮಿಷನ್ನ ಕೊಟ್ಟರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ತಡಿ, ಒಂದು ವಿಡಿಯೋ
ಅವ್ರ ಮನೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರಂತೂ ಸಖತ್ತಾಗಿ ಫೀಲ್
ಹೆಂಗೆ ಕಾಣತತ್ ನೋಡು.
ನೀನ್
ಅನ್ನಿಸ್ತಾ ಇತ್ತು. ಇಲ್ಲಿ ಇವರು ಒಂದು ಕೆಲವೊಂದನ್ನ ಡಾಗ್ನ ಸಾಕಿದ್ರು.
ನಿಂದ್ರಿ.
ಸೊ ಅದನ್ನ ನೋಡಿ ಅಂತೂ ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು.
ನಿಂತ ನನ್ನ ಚಾವಲ್ ನಿಂತಾರ ಮತ್ತೆ.
ಯಾಕಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದು ಡಾಗ್ ಎಲ್ಲ ಇತ್ತು.
ಅರೇ ಬಡ ಡಾಗ್ ಆ ಗಯಾ ದೇಖೋ ಖುಷು.
ನನ್ನ ಮಗನಿಗೂ ಕೂಡ ಭಯ. ಅದರಲ್ಲಿ ಒಂದು ಚಿಕ್ಕ ಡಾಗ್ ಇತ್ತು.
ಏ ಸುಮ್ಮನೆ ಚೀರಾಬೇಡ್ರಿ,
ಸೊ ಆ ಡಾಗ್ ಜೊತೆ ಅವ ಸ್ವಲ್ಪ ಪ್ರೀತಿಯಿಂದ ಇರ್ತಾ ಇದ್ದ.
ಚೀರಾಬೇಡ ಸುಮ್ಮನೆ,
ದೊಡ್ಡದ್ ನೋಡಿದ ತಕ್ಷಣನೇ ಸ್ವಲ್ಪ ಹೆದರ್ತಾ ಇದ್ದ.
ಚೀರಾಬೇಡ ಸುಮ್ಮನೆ.
ಆಮೇಲೆ ಅವೆಲ್ಲ ಬೊಗಳಿದ್ರತಹ ಎಷ್ಟು ಜೋರಾಗಿ ಸೌಂಡ್ ಆಗ್ತಾ ಇತ್ತು.
ಅರೆ ऐसे डरना नहीं, डरना.
ಅದಕ್ಕೆ ನನಗೆ ಸ್ವಲ್ಪ ಭಯ ಆಗ್ತಾ ಇತ್ತು.
ಅರೆ ಹಿಡ್ಕಲ್ಲ ಹಿಡ್ಕೊ.
ಇಲ್ಲಿ ನಿಂತ್ಕೊಂಡು ಈ ವ್ಯೂಸ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ ಸಮಯ ನಾವ್ ಇಲ್ಲೇ ವೇಸ್ಟ್ ಮಾಡಿದ್ವಿ. ವೇಸ್ಟ್ ಅನ್ನೋದಕ್ಕಿಂತ ಏನು, ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಜಾಗ ನೋಡಿ ಎಲ್ಲಿ ಟೈಮ್ ವೇಸ್ಟ್ ಆಗ್ಬೇಕು, ಸಖತ್ತಾಗಿ ಅನ್ನಿಸ್ತಾ ಇತ್ತು.
किसका ना नहीं किया नहीं।
ಹ್ಮ್ ಸ್ವಲ್ಪ ಹೊತ್ತು ಮೋಡ ಮುಚ್ಕೊಂಡಿತ್ತು, ಮತ್ತೆ ಒಂದ್ ಸ್ವಲ್ಪ ಕ್ಲಿಯರ್ ಆಯ್ತು. ಸೊ ಹಾಗೆ ವೇಟ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಂಡ್ವಿ ನಾವು ಪ್ಲೇಸ್ನ. ಸಖತ್ ಅಂದ್ರೆ ಸಖತ್ತಾಗಿ ಫೀಲ್ ಅನ್ನಿಸ್ತಾ ಇತ್ತು. ಈ ಬೆಟ್ಟಗಳ ಮಧ್ಯೆ ಇವ್ರು ಇಲ್ಲಿರೋರು ತುಂಬಾ ಅಂದ್ರೆ ತುಂಬಾನೇ ಲಕ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಬೆಟ್ಟದ ಮಧ್ಯೆ ತುದಿ ತುದಿಯಲ್ಲಿ ಮನೆ ಕಟ್ಟಿಸ್ಕೊಂಡಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಸ್ವಲ್ಪ ಭಯ ಕೂಡ ಆಗ್ತಾ ಇತ್ತು. ಏನಾದ್ರೂ ಮಳೆ ಜಾಸ್ತಿ ಬಂದ್ರೆ ಅಥವಾ ಭೂ ಭೂಕಂಪ ಅಥವಾ ಭೂಕುಸಿತ ಏನಾದ್ರೂ ಆಗ್ಬಿಟ್ರೆ ಇಲ್ಲಿರುವಂತ ಜನಕ್ಕೆಲ್ಲ ಜಾಸ್ತಿ ತೊಂದರೆ ಆಗುತ್ತೇನೋ ಅಂತ ಅನಿಸ್ತಾ ಇತ್ತು. ಆದ್ರೆ ಇಲ್ಲಿ ಮನೆಗಳು ಸಹ ಅಷ್ಟೇ ಆ ಒಳ್ಳೆ ಹೈಫೈ ಮನೆಯನ್ನ ಕಟ್ಟಿಸ್ಕೊಂಡಿದ್ದಾರೆ. ಯಾರು ಆ ತರ ಆ ರೀತಿ ಅನಿಸ್ತಾ ಇರ್ಲಿಲ್ಲ ಬಡವರು ಅಂತ ಹೇಳಿ.
उसको पकड़ने से इसको पकड़ो पकड़ो बोले।
नहीं,
ना, उसको ये वाला चाहिए, छोटा वाला। ये बड़ा है ना, इसीलिए डर रहा है। हम्म
बहुत सुंदर है।
हम्म हम्म। बा कुछ नहीं ना, चेरी के पास बैठो।
ನೀನು
ଚେରି ପାଖକୁ ଯିବି
हम्म
ಅಲ್ಲಿ ಅಲ್ಲಿ
ମୁଁ, ଚେରି ପାଖକୁ ଯିବି।
इतना।
मैं चेरी
पप्पी चाहिए, पप्पी चाहिए बोल रहा हूँ।
मैं चेरी मिली ଅଛି ନା?
मिली अच्छी है पटे नड़ी होना।
Cherry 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 come come cherry
ಅದು ಬರ್ತೈತೆ ಅಂತ ಹೆಂಗ್ ಮಾಡತ್ತಾನ ನೋಡಿವ.
चेरी चेरी, अरे वाह बे, कितना सुंदर है।
क्या बोल रहे हो बेटा? रुको, फोटो उठाती हूँ, रुको। कुसु देखो, इधर देखो, चेरी, हेलो चेरी।
चेरी चेरी, उधर देखो, उधर देखो, चेरी।
हम्म,
ये पसंद आ गया।
शांत है ना अभी?
चेरी।
हम्म।
ये तो बहुत बूढ़ी हो चुकी है ना।
अच्छा, हाँ, बूढ़ी भी है।
ये शायद वो उम्र इसका तेरह होगा।
हम्म। अच्छा अच्छा, ओ ये हो गया।
ओहो, मैं सोची थी बच्चा है।
ना ना, उसको ये ऐसे रहता है साइज इसका ऐसा।
हाँ, नहीं, वो तो बच्चा नहीं है, ये मेरी जितनी ही उम्र है इसकी भी।
बाबा, मैं सोची थी इसका बच्चा है।
नहीं है इसका बच्चा, वो तो इससे भी बड़ी है ये तो।
नहीं, ये साइज ऐसा रहता है इसका। हम्म।
हम्म ये इ- इन लोगों को सबको लग रहा है ये वाला छोटा है, कुछ नहीं करेगा बोल के खेल रहा है।
नहीं तो देख के लग रहा था, बाल ये हो गया ना अभी, बुढ़ा हो गया।
सबसे छोटा तो यही है।
हाँ,
ये सबसे छोटा।
ये सिर्फ वो नौ महीना का है।
नौ महीना, वो बहुत बड़ा हो गया, नौ महीना तो काफी बड़ा।
मिली मिली पाखକୁ ଯିବୁ।
वो ज़्यादा हाइट वाला लग रहा है उसके लिए, वो जैसे आया था उसके लिए।
अरे चेरी कितना सुंदर।
चले भाई, हो गया, आगे कि नहीं? वीडियो वीडियो।
मेरे इस तरह से।
ಈ ವಿಡಿಯೋದಲ್ಲೇ ಈ ರೀತಿ ವ್ಯೂಸ್ ಕಾಣಿಸ್ತಾ ಇರ್ಬೇಕಿದ್ರೆ, ಹಾಗೆ ಎದುರುಗಡೆ ನೋಡಿದ್ರೆ ಇನ್ನು ಯಾವ ರೀತಿಯಾಗಿ ಕಾಣಿಸ್ಬೋದು ಅಂತ ಊಹೆ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಮನೆ ನೋಡಿದ್ರಂತೂ ಸೇಮ್ ಟು ಸೇಮ್ ಎಲ್ಲರ ಮನೆನೂ ಒಂದೇ ತರಾನೇ ಅಂತ ಅನಿಸ್ತಾ ಇರುತ್ತೆ. ಆ ಆಮೇಲೆ ಅದು ಯಾವ ರೀತಿ ಕಟ್ಟಿಸ್ಕೊಂಡಿದಾರೋ ಅಪ್ಪ ಈ ರೀತಿ ಬೆಟ್ಟದ ಮೇಲೆ ತುದಿ ತುದಿ ತುದಿಯಲ್ಲಿ ಇದಕ್ಕೆ ನೋಡ್ರಿ, ಇಲ್ಲಿ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲರ ಮನೆಯಲ್ಲೂ ಒಂಥರ ಕೆಂಪು ಕಲರ್ದ ಹಂಚು ಟೈಪ್ ಹಾಕಿಸ್ಕೊಂಡಿದ್ದಾರೆ ಶೆಡ್. ಅದು ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಸಖತ್ತಾಗಿ ಕಾಣಿಸ್ತಾ ಇತ್ತು. ವ್ಯೂಸ್ ನೋಡ್ಲಿಕ್ಕಂತೂ ಸೂಪರು. ಹಾಗೆ ತೀಸ್ತಾ ನದಿ ಇಲ್ಲಿ ರೋಡ್ ಹತ್ರ ಬಂದ್ವಿ, ಈ ರೀತಿ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡ್ಕೊಂಡು ಇಲ್ಲಿ ಫೋಟೋಸ್ನ ತೆಗೆಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಗಾಡಿ ನಿಲ್ಲಿಸ್ಕೊಂಡ್ವಿ. ನೋಡಿ ಇಲ್ಲಿ ಎಷ್ಟು ಪುಟ್ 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 ಮನೆ ಕಟ್ಟಿಸ್ಕೊಂಡಿದ್ದಾರೆ. ಪುಟ್ಟ ಮನೆ ಅಲ್ಲ, ದೊಡ್ಡ ಮನೆನೇ.
ನಮಗ್ ನೋಡ್ಲಿಕ್ಕೆ ಪುಟ್ ಪುಟ್ಟದಾಗಿ ಕಾಣಿಸ್ತಾ ಇದೆ. ಈ ನದಿ ಪಕ್ಕದಲ್ಲೇ ಯಾವ ರೀತಿ ಕಟ್ಟಿಸ್ಕೊಂಡಿದ್ದಾರೆ. ಏನಾದ್ರೂ ನದಿ ಜಾಸ್ತಿ ಆಗ್ಬಿಟ್ರೆ, ಮಳೆ ಜಾಸ್ತಿ ಆಗಿ ನದಿ ಎಲ್ಲ ಹರಿತಾ ಇರ್ಬೇಕಿದ್ರೆ ಅವಾಗ ಹೆಂಗಿರ್ತಾರೋನೋ ಇವ್ರು ಅಂತ ಅನಿಸ್ತಾ ಇತ್ತು ನೋಡಿ. ಹ್ಮ್, ಇಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಮತ್ತೆ ನಾವು ಸೀದಾ ಹೋಗ್ತಾ ಇದೀವಿ ರೋಪ್ವೇ ನೋಡ್ಲಿಕ್ಕೆ ಅಂತ ಹೇಳಿ. ಆ, ಸಿಕ್ಕಿಂ ಇದು ನೋಡಿ, ನಾವು ನೋಡ್ತಾ ಇರೋದು ಸಿಕ್ಕಿಂ. ಇಲ್ಲಿ ನೆಕ್ಸ್ಟ್ ಹೋಗ್ತಾ ಇರೋದು ಗ್ಯಾಂಗ್ಟಾಕಿಗೆ ಹೋಗ್ತಾ ಇದ್ದೀವಿ. ಈ ರೋಪ್ವೇ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೋಗ್ಬೇಕು ಅಂತ ಹೇಳಿ. ಇಲ್ಲಿ ಸಿಕ್ಕಿಂ ಅಂತ ಬರ್ದಿದಾರಲ್ವಾ, ಇದ್ರ ಮಧ್ಯೆ ಸೂಪರ್ ಆಗಿ ಕಾಣಿಸ್ತಾ ಇತ್ತು. ಸೊ ಇಲ್ಲೆಲ್ಲ ನಿಲ್ಸ್ಕೊಂಡು ಗಾಡಿ ನಿಲ್ಲಿಸ್ಲಿ, ಫೋಟೋ ತೆಗಿಸ್ಲಿಕ್ಕೆ ತೆಗಿಲಿಕ್ಕೆ ಅಲೋವಿಲ್ಲ. ಜಸ್ಟ್ ಹಾಗೆ ವಿಡಿಯೋ ಅಥವಾ ಹಾಗೆ ಮೊಬೈಲಲ್ಲಿ ಕ್ಲಿಕ್ ಮಾಡ್ಕೋಬೇಕು ಅಷ್ಟೇ. ನೀವು ನೋಡ್ತಾ ಇರ್ಬೋದು ರೋಡ್ ಯಾವ ರೀತಿ ಆಗಿದೆ ಅಂತ. ರೋಡ್ ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಚಿಕ್ಕ ರೋಡು. ಹಾಗೆ ಸಿಕ್ಕ ಬೆಟ್ಟ ಅಲ್ವಾ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ಕೊಂಡು ಹುಷಾರಲ್ಲಿ ಓಡಿಸ್ಬೇಕಾಗುತ್ತೆ ನಾವು. ಸೊ ನಾವು ನೆಕ್ಸ್ಟು ಈಗ ಸಿಕ್ಕಿಂ ಸಿಕ್ಕಿಂ ಆದ ತಕ್ಷಣ ನಾವು ನೆಕ್ಸ್ಟ್ ಹೋಗೋದು ಗ್ಯಾಂಗ್ಟಾಕಿಗೆ. ಈಗ ಸಿಕ್ಕಿಮಲ್ಲಿ ಮೊದಲಿಗೆ ನಾವು ರೋಪ್ವೇ ನೋಡಿಕೊಂಡು ಅದಾದ ನಂತರ ಹೋಗ್ಬೇಕು ಅಂತ ಹೇಳಿ ಅನ್ಕೊಂಡಿದೀವಿ.
Welcome to Sikkim आ गया अभी।
just Time ಸಿಕ್ಕರೆ ಇವತ್ತು ಹನುಮಾನ್ ಟಾಕ್ ಅಂತ ದೇವಸ್ಥಾನ ನೋಡ್ಬೇಕು ಅಂತ ಅನ್ಕೊಂಡಿದೀವಿ.
Pakyong thirty two kilometre.
ನೋಡ್ಬೇಕು ಏನಾಗುತ್ತೋ ಅಂತ ಹೇಳಿ, ಟೈಮ್ ಎಷ್ಟು ಸಿಗುತ್ತೋ ಅಂತ. ಯಾಕಂದ್ರೆ ಈ ವ್ಯೂಸ್ನ ನೋಡ್ಲಿಕ್ಕೆ ನಾವು ಸಿಕ್ಕಾಪಟ್ಟೆ ಟೈಮ್ನ ತಗೊಳ್ತಾ ಇದೀವಿ. ಅಂದ್ರೆ ಎಲ್ಲಿ ಚೆನ್ನಾಗಿ ವ್ಯೂ ಕಾಣಿಸ್ತಾ ಇದೆ ಅಲ್ಲಿ ಗಾಡಿ ನಿಲ್ಲಿಸಿ ಮತ್ತೆ ಅಲ್ಲಿ ಒಂದು ಹದಿನೈದು ನಿಮಿಷ ನಮ್ದು ಟೈಮ್ ಹೋಗ್ತಾ ಇತ್ತು. ಹ್ಮ್, ಹಾಗಾಗಿ ನೋಡೋಣ ಟೈಮ್ ಎಷ್ಟು ಸಿಗುತ್ತೋ ಅಂತ ಹೇಳಿ. ಇವತ್ತು ನಮ್ಮ ಪ್ಲಾನಲ್ಲಿ ಇರೋದು ಗಣೇಶ್ ಟಾಕ್ ಮತ್ತೆ ಹನುಮಾನ್ ಟಾಕ್ ನೋಡ್ಬೇಕು ಅಂತ ಹೇಳಿ. ನೋಡೋಣ ಎರಡು ದೇವಸ್ಥಾನ ನೋಡ್ಲಿಕ್ಕೆ ಆಗುತ್ತೋ ಏನೋ ಅಂತ ಹೇಳಿ. ಅದು ಬೇರೆ ಇಲ್ಲಿ ವೆದರ್ ಕೂಡ ಅಷ್ಟೇ ಸ್ವಲ್ಪ ಹೊತ್ತು ಚೇಂಜ್ ಆಗ್ತಾ ಇರೋದ್ರಿಂದ ಆ, ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಾಗ್ತಾ ಇಲ್ಲ.
ଗ୍ଲୋଭ୍ସ ଆଜି ଦରକାର ନା କାଲି?
ಹ್ಮ್
ಇಲ್ಲ ಇಲ್ಲ, ನಿನ್ನೆ.
ଗ୍ଲୋଭ୍ସ ଗ୍ଲୋଭ୍ସ କୋଉ ଦରକାର?
ಇಲ್ಲ
ಇಲ್ಲ, ಇನ್ನೂ ಇಲ್ಲೇ ಇಂತಲ್ಲೇ
ଆଜି ଆଉ କାଲି
ಇಲ್ಲ ಇಲ್ಲ
ಹೊಟ್ಟಿದ್ದಾನೆ.
ଦିଟା ନା।
ಇಲ್ಲ ಇಲ್ಲ, ಈ ಕಡೆ ಬಂದಿಲ್ಲ ನಾವು, ಈ ಕಡೆ ಬಂದೆ
ग्याङटक ठीक है।
ಎಲ್ಲವೂ ಒಂದೇ ತರ ಇದ್ದಾರೆ.
ತರ ಕಾಣಿಸತ್ತಿದಲ್ಲ.
सिक्किम सिक्किम का सिक्किम, रुको मैं बोलूंगा मैं। सिक्किम का सिक्किम का मैं बोलूंगा मैं मैं, मैं बोलूंगा रियान मैं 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 अरे मैं बोलूंगा रे।
ಇವಾಗ ನಾವು ಬಂದ್ವಿ, ಆ, ಹೋಗ್ತಾ ಇದ್ದೀವಿ ಗ್ಯಾಂಗ್ಟಾಕಿಗೆ. ಸಿಕ್ಕಿಮಿಂದ ಗ್ಯಾಂಗ್ಟಾಕಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ರೋಪ್ ವೇ ನೋಡ್ಕೊಂಡು ಅದಾದ ನೆಕ್ಸ್ಟ್ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ನ ಮಾಡ್ಕೊಂಡಿದೀವಿ. ಈ ರಸ್ತೆ ನೋಡ್ಲಿಕ್ಕಂತೂ ಸಿಕ್ಕಾಪಟ್ಟೆ ಆ, ಚೆನ್ನಾಗಿದೆ. ಹಾಗೆ ಭಯ ಕೂಡ ಆಗ್ತಾ ಇತ್ತು, ಇಷ್ಟು ಚಿಕ್ಕ ರಸ್ತೆ ಅಲ್ವಾ, ಆ, ಗಾಡಿ ಎಲ್ಲಾದ್ರೂ ಯಾವ್ದಾದ್ರು ಗಾಡಿ ಸ್ವಲ್ಪ ಟಚ್ ಆಗಿ ಸ್ಕ್ರಾಚ್ ಆದ್ರೆ ಅಂತ ಹೇಳಿ ಸ್ವಲ್ಪ ಭಯ ಆಗ್ತಾ ಇತ್ತು.
सिंगतम जगह,
ಇಲ್ಲಿ ನೋಡಿ ಮನೆ ಅಂತೂ ಹೇಗ್ ಕಾಣಿಸ್ತಾ ಇದೆ ಅಂತ ಹೇಳಿ.
फ्लावर भी लगा देखो दोनों साइड में।
ಆ, ಸಿಕ್ಕಾಪಟ್ಟೆ ನನ್ಗಂತೂ ಏನೋ ಒಂದು ಪೆಟ್ಟಿಗೆ ಇಟ್ಟಿದಾರೇನೋ ಅಂತ ಅನಿಸ್ತಾ ಇತ್ತು ದೂರಿಂದ ನೋಡಿದ್ರೆ.
हाँ वही रास्ता एक ही, सीधा जाएगा, सीधा सीधा आगे वाला,
ಆ, ಆ ರೀತಿಯಾಗಿ ಅನಿಸ್ತಾ ಇತ್ತು ನೋಡಿದ ತಕ್ಷಣನೇ. ಇವಾಗ ಆಲ್ರೆಡಿ ಸಾಯ ಮಧ್ಯಾಹ್ನ ಆಗೋಗ್ಬಿಟ್ಟಿದೆ, ಒಂದ್ ಮೂರ್ ನಾಲ್ಕು ಗಂಟೆ ಆಗಿದೆ.
आगे से आगे से वही रास्ता।
ಇನ್ನ ಊಟ ಮಾಡ್ಕೊಂಡಿಲ್ಲ ನಾವು. ಗ್ಯಾಂಗ್ಟಾಕಿಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಅದಾದ ನಂತರ ಹೋಗ್ಬೇಕು ಅಂತ ಹೇಳಿ ಆ ಪ್ಲಾನ್ನ ಮಾಡ್ಕೊಂಡಿದೀವಿ.
अदा अदा लेट आत लेट आत।
ಈಗ ಮಾಡ್ರೆ ಚೆನ್ನಾಗಿ ಬರ್ತದೆ.
दिन हो गया, सुबह हो गया।
जब अंदर घुसे
अभी इधर है ट्रक का करो, ट्रक का ऊपर कैसे ट्रक का ऊपर जो ट्रक है उसका करो।
ट्रक का और इसका जो बस का लेना पड़ेगा। ये देखो कैसे आ रहा है टैक्सी।
देखो ये कुत्ता का लो, कुत्ता का Saint pharmaceuticals private limited.
कुत्ता का भी ले लिए।
छोटे बड़ा ये नहीं बोला पापा के। P P P P P P hmm P. कर क्या वो सुपर बाइक यार, सुपर बाइक क्या कर रहे हो? कुछ नहीं। P P P P P P P.
Sky पूरा एकदम क्लियर है इधर में।
आज बहुत अच्छा है, कल बेकार दिन था हमारे लिए।
ऐसा दिन रहने से पर कल मजा आ जाता है पूरा।
हाँ
सेटिस्फाइड रहता है पूरा दिन।
P P P P P P.
ऊपर चढ़ना नीचे उतरना। थोड़ा टच करके आ जाते हैं। बोलो अभी अभी क्यों नहीं उठ रहे?
क्रॉस करके आ गया।
बड़ा हो गया है।
ना तो बोलो ना, कुछ क्या है?
ये देख लो, इधर से देख लो, जस्ट देख लो।
कुशल, ये मुंडी हिलाना कभी कभी करता है, अभी बंद कर दिया। नहीं, हाँ ये मुंडी हिलाना बंद कर रहे हैं। मैं तो मैं तो ये वाला गाड़ी का देख रहा हूँ। अरे मुंडी हिलाना बंद कर रहे हैं, देख। मुंडी हिला रहे, क्या कर रहे हैं? मुंडी फर्स्ट हिला नहीं रहा था, हिला नहीं रहा है? नहीं।
रिफ्लेक्टर लगा रहे थे।
ये वाला
मार्किंग कर रहे हैं।
हाँ रिफ्लेक्टर नहीं है ना, लग रहा है अच्छा काम कर रहे हैं।
बी आर
रैंगपो गैंगटॉक ऐसा लिखा है।
बी आर बी आर वाला कलर।
ಫೈನಲಿ ನಾವೀಗ ಗ್ಯಾಂಗ್ಟಾಕಿಗೆ ಬಂದು ಮುಟ್ಟಿದ್ವಿ. ಇಲ್ಲಿ ಫಸ್ಟ್ ಊಟ ಮಾಡ್ಕೋಬೇಕು. ಊಟ ಮಾಡಿ ಅದಾದ ನಂತರ ನೆಕ್ಸ್ಟ್ ರೋಪೆಗೆ ಹೋಗ್ಬೇಕಂತ ಹೇಳಿ ಊಟ ಮಾಡಲಿಕ್ಕೆ ಹೋಟೆಲ್ನ ಹುಡುಕ್ತಾ ಇದ್ದೀವಿ ನಾವು.
इसके अंदर देख रहे हैं।
फोटो उठा
ऊपर ऊपर देखो, ऊपर देखो, पहाड़ के ऊपर कैसे दिख रहा है।
हाँ, पहाड़ ऊपर में देख रहे हैं।
ಮನೆ ನೋಡ ಹೆಂಗದವು ಎಲ್ಲ ಸೇಮ್ ಟು ಸೇಮ್.
ଦେଖ ଘର ଗୋଟା ତ ଏଠି ଭଲ ହେଇଛି। अरे पूरा one by one steps by steps है रे।
hmm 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 हम्म।
हाँ,
सिटी अलग रहा है इसलिए बहुत ज़्यादा अभी ये दिख रहा है।
हम लोग वहीं पे जा रहे हैं लग रहा है।
ಊಟ ನಮಗೆ ತಾಲಿ ಸಿಸ್ಟಮ್ ಸಿಗಲಿಲ್ಲ, ಸೊ ಈ ರೀತಿ ಚೈನೀಸ್ ಆಗಿ ಇರುವಂಥ ಊಟನೇ ಸಿಕ್ತು. ಫ್ರೆಂಚ್ ಫ್ರೈಸ್ನ ತೊಗೊಂಡ್ವಿ, ಹಾಗೆ ಫ್ರೈಡ್ ರೈಸ್ನ ತೊಗೊಂಡಿದ್ವಿ. ನಿಜವಾಗ್ಲೂ ಇದು ಇಂಡಿಯನ್ ಟೇಸ್ಟ್ ಇರಲಿಲ್ಲ, ಚೈನಾ ಥರ ಟೇಸ್ಟ್ ಇತ್ತು.
ए कुशल रे रे ಎಲ್ಲಿ ಹೊಂಟಿರಿ? रोपे बाबा डर लग रहा है मुझे। कुशला कुशु रोपे डर लग रहा है।
Three times Gangtok ropeway. Gangtok
ಅಲ್ಲ ಇವನಿಗಿನ गिर जाओगे नहीं उधर नहीं।
गाड़ी कहाँ है? रोप गाड़ी।
ए चलो इधर चलो, गिर जाएगा उधर।
चलो चलो चलो, ನಾನು ಬರ್ತೀನಿ.
ಇಲ್ಲ ಇಲ್ಲ ಇಷ್ಟ ದೂರ ನಾನು ವಿಡಿಯೋ ಮಾಡತ್ತೇನೆ ಅಷ್ಟೇ ಮಮ್ಮಿ. ಬಾಬಾ ಆ.
ಇಲ್ಲಿ ನಾನು ರೋಪ್ ವೇ ಹತ್ರ ನಿಂತ್ಕೊಂಡು ಅವ್ರು ಟಿಕೆಟ್ ತಗೊತಾ ಇದ್ರು. ನಾನು ಇಲ್ಲಿ ಸೈಡಲ್ಲಿ ಬಂದು ವ್ಯೂಸ್ನ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಹಾಗೆ ಕೆಳಗೆ ನೋಡಿದ ತಕ್ಷಣ ಭಯ ಕೂಡ ಆಗ್ತಾ ಇತ್ತು. ಎತ್ತರದಲ್ಲಿ ಬಿದ್ದುಬಿಟ್ರಂತೂ ಕೈಗೆ ಸಿಗಲ್ಲ ಆ ರೀತಿ ಅಂತ ಅನಿಸ್ತಾ ಇತ್ತು. ಇಲ್ಲಿಂದ ದೂರದಿಂದಾನೇ ನೋಡಿ ನಾನು ವಿಡಿಯೋನ ಮಾಡಿಕೊಂಡೆ. ಅವರೆಲ್ಲ ಟಿಕೆಟ್ ತಗೊತಾ ಇದ್ದಾರೆ. ಇಲ್ಲೆಲ್ಲ ಕಾರ್ನ ಪಾರ್ಕ್ ಮಾಡಿದ್ದಾರೆ ರಸ್ತೆದಲ್ಲಿ. ಹಾಗೆ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಪಾರ್ಕಿಂಗಿಗೆ ಅಂತ ಹೇಳಿ ಈ ರೀತಿ ವ್ಯವಸ್ಥೆ ಇದೆ. ಪಾರ್ಕ್ ಮಾಡಿಕೊಂಡು ನಾವು ರೋಪ್ವೇಗೆ ಹೋಗ್ಬೇಕೀಗ. ರೋಪ್ ವೇನ ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ಇದರಲ್ಲಿ ಆ್ಯಡ್ ಮಾಡಿದರೆ. ಅದಕ್ಕೆ ರೋಪ್ ವೇ ಅಂತ ಹೇಳಿ ನಾನು ಸಪ್ರೇಟಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಇವಾಗ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ರೋಪ್ ವೇ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಗ್ಯಾಂಗ್ಟಾಕ್ ಸಿಕ್ಕಿಂ ಎಲ್ಲ ಯಾವ ರೀತಿ.